ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ, ಬಟ್ ಸ್ವಲ್ಪ ಕೋಲ್ಡ್ ಆಗಿದೆ, ಹೋಗ್ತಾ ಇಲ್ಲ. Welcome back to Fashion Tech YouTube channel. ನನ್ನ ಹೆಸರು ಅಶ್ವಿನಿ ತಿಪ್ಪಾರೆಡ್ಡಿ ಅಂತ. ಇವತ್ತು ಸಂಡೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾಳೆಗೆ ಎರಡು ಕಡೆ ಕೊರಿಯರ್ನ ಕಳಿಸ್ಬೇಕು. ಒಂದು ಹುಬ್ಳಿಗೆ ಕಳಿಸ್ಬೇಕು ಮತ್ತು ಒಂದು ಮುಂಡ್ರುಗಿ ತಾಲೂಕು ಅಲ್ಲಿಗೆ ಕಳಿಸ್ಬೇಕು. ಗದಗ ಹತ್ರ ಮುಂಡ್ರುಗಿ ಅಲ್ಲಿ ಕಳಿಸ್ಬೇಕು. ಸೊ ಎರಡು ಕಡೆ ಕೊರಿಯರ್ನ ಕಳಿಸ್ಬೇಕು. ಸೊ ಅದನ್ನು ಕೂಡ ರೆಡಿ ಮಾಡಬೇಕು. ಡಿಸೈನ್ ಯಾವ ಥರ ಇದೆ ಎಲ್ಲನೂ ಸಹ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ಪ್ರೈಸ್ ಕೂಡ ಹೇಳ್ತೀನಿ, ಎಷ್ಟು ಪ್ರೈಸ್ ಎಷ್ಟು, ಡಿಸೈನ್ ಯಾವ ಥರ ಇದೆ ಎಲ್ಲನೂ ಸಹ ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆ ಮುಂಡ್ರುಗಿಗೂ ಸಹ ಕಳಿಸ್ಕೊಡ್ಬೇಕು ಮತ್ತು ಹುಬ್ಳಿಗೆ ಕಳಿಸ್ಕೊಡ್ಬೇಕು, ಆ ಎರಡು ಊರಿಗೂ ಕಳಿಸ್ಕೊಡ್ಬೇಕು. ಮತ್ತು ಇವತ್ತು ಕೂಡ ತುಂಬಾ ಆರ್ಡ್ರ್ ಬಂದಿದೆ, ಅಂದರೆ ಇಲ್ಲಿ ಟೈಲರ್ ಕಡೆಯಿಂದ ಒಂದಿಷ್ಟು 1 2 3 4 4 4 ಬ್ಲೌಸ್ ಬಂದಿದೆ. ನಾಳೆ ನಾಡಿದ್ದಕ್ಕೆ ಡೆಲಿವರಿ ಇದೆ, ಅದು ಕೂಡ ಬ್ಯಾಕ್ ಟು ಬ್ಯಾಕ್ ವರ್ಕ್ಗಳು ಬರ್ತಾನೆ ಇದೆ. ಮತ್ತು ಇನ್ನೊಂದು ಹೇಳಬೇಕು, ನಾನು ಕತ್ರಗುಪ್ಪೆಯಿಂದ ಒಂದು ಫುಲ್ ಫ್ಯಾಮಿಲಿ ಬಂದಿತ್ತು ಮೊನ್ನೆ, ಈ 2 ಡೇಸ್ ಬ್ಯಾಕು. ನಾನೇನು ವೀಡಿಯೋ ಮಾಡ್ಕೊಂಡಿಲ್ಲ ಅಲ್ಲೇದು, ಅಂದರೆ ಅವ್ರು ಬಂದಿರಬೇಕಾದ್ರೆ ನಾನು ಯಾವುದೇ ರೀತಿಯಾದ ವೀಡಿಯೋ ಮಾಡ್ಕೊಂಡಿಲ್ಲ. ಬಟ್ ತುಂಬಾ ಚೆನ್ನಾಗೆ ರೆಸ್ಪಾನ್ಸ್ ಮಾಡಿದ್ರು ನನಗೆ. ಏನು ಅಂತಂದರೆ, ನನ್ನ ಕೆಲವೊಬ್ಬರು ಕಸ್ಟಮರ್ ಒಂಥರ ರಫ್ ಆ್ಯಂಡ್ ಟಫ್ ಆಗಿರ್ತಾರೆ. ಸೊ ಆ ಥರ ಕಸ್ಟಮರ್ನ ಹ್ಯಾಂಡ್ಲ್ ಮಾಡೋದು ಸ್ವಲ್ಪ ನನಗೆ ಕಸಿಪಿಸಿ ಅನಿಸುತ್ತೆ. ಬಟ್ ಮೊನ್ನೆ ಬಂದಿದ್ದು ಕತ್ರಗುಪ್ಪೆಯಿಂದ ಬಂದಿದ್ದು, ಬಟ್ ಅವ್ರು ಪ್ರಾಪರ್ ಬಂದು ಹುಬ್ಳಿನೇ, ಬಟ್ ಅವರು ಮದುವೆ ಆಗಿ ಬಂದು ಉಳ್ಕೊಂಡಿರೋದು ಬೆಂಗಳೂರು ಕತ್ರಗುಪ್ಪೆನಲ್ಲಿ ಇರೋದವರು. ಸೊ ಅಲ್ಲಿಂದ ಎರಡು ಮಕ್ಕಳನ್ನ, ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಪಾಪ ಅಲ್ಲಿಂದ ಇಲ್ಲಿವರೆಗೂ ಬಂದಿದ್ದಾರೆ ಅವರು. ಸೊ ಎರಡು ವರ್ಕು ಕೂಡ ಕೊಟ್ಟಿದ್ದಾರೆ ನಿಮಗೆ. ಇನ್ನೊಂದು ಸ್ಲೀವ್ಸ್ಗೆ ನಾನು ಸ್ಟೋನ್ ಚೈನ್ ಬಾಲ್ ಚೈನ್ ಏನಕ್ಕೆ ಹಾಕಲ್ಲ ಅಂತಂದರೆ, ಅದು ಅವ್ರು ನವೀನವ್ರು ತೊಗೊಂಡೋಗಿದ್ದಾರೆ ಬ್ಲೌಸು. ಏನಕ್ಕೆ ಅಂತಂದರೆ ಸೇಮ್ ಬ್ಲೌಸು ಕಲರ್ ತೊಗೊಂಬಂದ್ಬಿಟ್ಟು ನಮಗೆ ಸೇಮ್ ವರ್ಕ್ ಮಾಡಿಕೊಡಿ ಅಂತ ಕೇಳಿದ್ದಾರೆ ಅವರು. ನನಗೆ ಕೆಲವೊಂದು ವೀಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ಏನಕ್ಕೆ ಸ್ಲೀವ್ಸಿಗೆ ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕಲ್ಲ ಅಂತ. ಅವ್ರು ತೊಗೊಂಡೋಗಿದ್ದಾರೆ, ನಾನು ಬಂದಮೇಲೆ ತೋರಿಸ್ತೀನಿ ಆ ಬ್ಲೌಸು ಯಾವ ಸಿಚುವೇಷನಲ್ಲಿದೆ ಅಂತ. ಅದು ವೇರ್ ಮಾಡೋಕ್ಕೆ ಬರಲ್ಲ ಪಾಪ, ಆ ಥರ ಆಗಿಬಿಟ್ಟಿದೆ. ಸೊ ನಾನು ಡೈರೆಕ್ಟಾಗೆ ಹೇಳಿದೆ, ನಿಮ್ಗೆ ಸೇಮ್ ಡಿಸೈನ್ ಬೇಕು ಅಂದರೆ ಸೇಮ್ ಡಿಸೈನ್ ಹಾಕ್ಕೊಡ್ತೀನಿ. ಸ್ಲೀವ್ಸಿಗೆ ಬಂದುಬಿಟ್ಟು ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕಲ್ಲ, ಬಾಲ್ ಚೈನ್ ಬೇಕಿದ್ರೆ ಆ್ಯಡ್ ಮಾಡ್ತೀನಿ, ಸ್ಟೋನ್ ಚೈನ್ನ ಹಾಕಲ್ಲ ಅಂತ ಡೈರೆಕ್ಟಾಗಿ ಹೇಳಿದೆ. ಇಲ್ಲ ಪರವಾಗಿಲ್ಲ ಬೇಡ ಅಂತ ಹೇಳಿದ್ರು. ನನಗೆ ಅವ್ರು ಬಂದಿದ್ದೊಂದು ಖುಷಿ ಆದರೆ ಅವ್ರು ರೆಸ್ಪಾನ್ಸ್ ಮಾಡಿದ್ದು ತುಂಬಾ ಖುಷಿ ಆಯಿತು ನನಗೆ. ಅವರು ಕೂಡ ಸ್ಟಿಚ್ ಮಾಡ್ತಾರಂತೆ, ಟೈಲರಿಂಗ್ ಮಾಡ್ತಾರೆ ಅವರು ಕೂಡ.
ಬ್ಲೌಸ್ ಕೊಡೋಕ್ಕೆ ಅಂತಲೇ ಬಂದಿದ್ರು ಅವರು. ಇನ್ನೂ ಇದೆ ಅಕ್ಕ, ತೊಗೊಂಡು ಬರೋಕ್ಕಾಗಲ್ಲ, ಕೊರಿಯರ್ನ ಕಳಿಸ್ಕೊಡ್ತೀವಿ, ಇವೆರಡು ನನಗೆ ಮಾಡಿಕೊಡಿ, ಅರ್ಜೆಂಟ್ ಇದೆ ಅಂತ ಹೇಳಿದ್ರು. ಸೊ ಅದನ್ನು ಒಂದು ಮಾತ್ರ ಮಾಡಿ ಇಟ್ಟಿದ್ದೀನಿ, ಇನ್ನೊಂದು ಮಾಡಬೇಕು. ಅವೆರಡು ವಿಡಿಯೋನು ನೆಕ್ಸ್ಟು, ಅವೆರಡು ಬ್ಲೌಸ್ ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಇವತ್ತು ಸಂಡೇ ಏನೇನಾಗುತ್ತೆ, ಏನೇನಿಲ್ಲ, ಯಾವ ಥರ ಡಿಸೈನ್ಗಳಿದೆ, ಹೊಸ ಹೊಸ ಡಿಸೈನ್ಗಳೇ ಇದೆ. ಸೊ ತೋರಿಸ್ತೀನಿ ನಿಮಗೆ ಯಾವ್ಯಾವ ಥರ ಡಿಸೈನ್ಗಳು ಇದೆ ಅಂತ. ಸೊ ಇದು ಸಂಡೇ ವಿಡಿಯೋ ಹೀಗೆ ಕಂಟಿನ್ಯೂ ಆಗುತ್ತೆ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನು ಕ್ಲಿಕ್ ಮಾಡಿ, ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ಹಾಗೆ ಈ ಡಿಸೈನ್ಸ್ ಏನಾದರೂ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹುಬ್ಳಿಗೆ ಕೊರಿಯರ್ ಕಳಿಸ್ಬೇಕಾಗಿರೋಂತಹ ಬ್ಲೌಸ್ ಇದು. ಇದು ಒಂದು ಮಾತ್ರ ಸ್ಟಿಚ್ ಆಗಿದೆ ಅಷ್ಟೇನೆ, ಇದಿನ್ನೂ ಫಿನಿಶ್ ಆಗಿಲ್ಲ. ಫಿನಿಶ್ ಆದಮೇಲೆ ತೋರಿಸ್ತೀನಿ. ಇವೆರಡು ಕೂಡ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕಿನ್ನೂ ಸ್ಟೋನ್ ಚೈನ್, ಬಾಲ್ ಚೈನ್ ಹಾಕಬೇಕು. ಇದನ್ನು ಹಾಕಿಬಿಟ್ಟು ಕಟ್ ಮಾಡ್ಕೊಳ್ಬೇಕು. ಇದು ಕೂಡ ಕಟ್ ಆಗಿದೆ ಆಲ್ರೆಡಿ. ಇದಕ್ಕೆ ಬರೀ ಬಾಲ್ ಚೈನ್ ಮಾತ್ರ ಆ್ಯಡ್ ಮಾಡಬೇಕು. ಬಟ್ ಇದು ಬಾಲ್ ಚೈನ್ ಹಾಕಲಿಲ್ಲ ಅಂದ್ರೂ ಸಹ ಇದು ಚೆನ್ನಾಗೇ ಕಾಣಿಸ್ತಾ ಇದೆ. ಬಟ್ ನಾನು ಎಲ್ಲನೂ ಸ್ಟಿಚ್ ಆದಮೇಲೆ ತೋರಿಸ್ತೀನಿ. ಮತ್ತು ಮುಂಡ್ರುಗಿದವ್ರದ್ದು ಕೂಡ ಇದೆ, ಅದನ್ನು ಕೂಡ ಕೊರಿಯರ್ ಕಳಿಸ್ಬೇಕು. ಆ ಡಿಸೈನ್ ಸಹ ತೋರಿಸ್ತೀನಿ ನಿಮಗೆ. ಫಸ್ಟ್ ಇದಕ್ಕೆ ಸ್ಟೋನ್ ಚೈನ್, ಬಾಲ್ ಚೈನ್ ಹಾಕ್ಬಿಡ್ತೀನಿ. ನಿಮಗೆ ಟ್ರಾನ್ಸ್ಫಾರ್ಮೇಷನ್ ಯಾವ ಥರ ಆಗುತ್ತೆ ಅನ್ನೋದು ಸಹ ನಿಮಗೆ ವಿಡಿಯೋ ಮಾಡ್ತೀನಿ ಇವತ್ತು. ಯಾಕೆ ಅಂತಂದರೆ ಇದು ಜಸ್ಟ್ ನೋಡ್ತಾ ಇರ್ಬೋದು, ಇಲ್ಲಿ ಏನೂ ಇಲ್ಲ, ಸ್ಟೋನ್ ಚೈನ್ ಇಲ್ಲ, ಬಾಲ್ ಚೈನ್ ಇಲ್ಲ. But stone chain, ball chain ಹಾಕಿದ್ಮೇಲೆ ಯಾವ ಥರ ಚೇಂಜಸ್ ಕಾಣಿಸುತ್ತೆ ಅನ್ನೋದು ಸಹ ನಿಮಗೆ ತೋರಿಸ್ತೀನಿ ಒಂದು ವಿಡಿಯೋದಲ್ಲಿ. ಸೊ ಬನ್ನಿ ತೋರಿಸ್ತೀನಿ ನಿಮಗೆ.
ಇದು ಬಂದ್ಬಿಟ್ಟು ಗದಗ ಡಿಸ್ಟಿಕ್ಕು ಮುಂಡರಗಿ ಅನ್ನೋ ಒಂದು ಊರಿಗೆ ಈ ಬ್ಲೌಸ್ಗಳನ್ನ ಕೊರಿಯರ್ ಮಾಡಬೇಕು. ಆಲ್ಮೋಸ್ಟ್ 1 ಮಂತ್ ಆಯಿತು ಅವ್ರು ಕಳಿಸ್ಬಿಟ್ಟು. ಬಟ್ ಅರ್ಜೆಂಟ್ ಏನಿಲ್ಲ, ನಾನು ಹೇಳ್ತೀನಿ ಅಕ್ಕ, ಆವಾಗ ಕೊರಿಯರ್ ಮಾಡಿ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಅವ್ರು ಕಾಲ್ ಮಾಡಿ ಕನ್ಫರ್ಮ್ ಮಾಡೋವರೆಗೂ ಸಹ ನಾವು ಕೊರಿಯರ್ ಮಾಡಿರಲಿಲ್ಲ. ಸೊ ಡಿಸೈನ್ ಎಲ್ಲನೂ ರೆಡಿ ಆಗಿತ್ತು. ಬಟ್ ಕೊರಿಯರ್ ಮಾಡಬೇಕಾದ್ರೆ ವಿಡಿಯೋ ಮಾಡೋಣ, ಬಟ್ ಒನ್ ಬೈ ಒನ್ನು ನಮಗೆ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ವಿಡಿಯೋ ಹಾಕಿರಲಿಲ್ಲ ಅಷ್ಟೇ. ಈ ಡಿಸೈನ್ ಬಂದ್ಬಿಟ್ಟು 600 ರುಪೀಸು. ಡಿಸೈನ್ ಬಂದ್ಬಿಟ್ಟು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಈ ವಿಡಿಯೋ ಬರೋದು ಲೇಟ್ ಕೂಡ ಆಗ್ಬೋದು, ಯಾಕಂದರೆ ತುಂಬ ಕೆಲಸಗಳು ಪೆಂಡಿಂಗ್ ಇದೆ. ಮನೆಯಲ್ಲಿ ಒಬ್ಬರಾದ್ಮೇಲೆ ಒಬ್ಬರು ಹುಷಾರು ತಪ್ತಾ ಇದ್ದಾರೆ, ಏನಕ್ಕಂತ ಗೊತ್ತಿಲ್ಲ. ಈ ವಿಡಿಯೋ ಮಾಡಿಬಿಟ್ಟು ನಾನು ಆಲ್ಮೋಸ್ಟು ಒಂದು 20 ಡೇಸ್ ಮೇಲೆ ಆಯಿತು. ಬಟ್ ಇವಾಗ ಇವತ್ತು ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅರ್ಧ ವಾಯ್ಸ್ ಓವರ್ ಕೊಟ್ಬಿಟ್ಟು ಹಂಗೆ ಇಟ್ಬಿಟ್ಟಿದ್ದೆ, ನಾನು ವೀಡಿಯೋನೇ ನೋಡಿರಲಿಲ್ಲ. ಈ ಡಿಸೈನ್ ಬಂದುಬಿಟ್ಟು 600 ರುಪೀಸು. ತುಂಬಾ ಚೆನ್ನಾಗಿದೆ, ಎಲೆ ಶೇಪಲ್ಲಿ ಬಂದಿದೆ ಮತ್ತು ಡಿಸೈನ್ ಕೂಡ ಸೇಮ್ ಎಲೆ ಶೇಪಲ್ಲೇ ಬಂದಿದೆ.
ಇದು ಸಪ್ರೇಟು ಬ್ಲೌಸ್ ಪೀಸ್ನ ತೊಗೊಂಬಂದ್ಬಿಟ್ಟು ಅವರು ವರ್ಕ್ನ ಹಾಕ್ಸಿರೋ ಅಂಥದ್ದು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ, ನೋಡ್ತಾ ಇರ್ಬೋದು ನೀವು. 600 ರುಪೀಸ್ ಅಂದ್ರೂ ಸಹ ಸ್ವಲ್ಪ ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ. ಸ್ಲೀವ್ಸಲ್ಲಿ ಕೂಡ ಅಷ್ಟೇನೆ ಬಾರ್ಡ್ರು, ನನ್ನ ಕೆಳಗಡೆ ಬಾರ್ಡ್ರು ಅದು ಬಂದಿಲ್ಲ, ನಾನು ಎಕ್ಸ್ಟ್ರಾ ಪೀಸ್ನ ಜಾಯಿಂಟ್ ಮಾಡ್ಕೊಂಡಿರೋದು. ಯಾಕೆ ಅಂತಂದರೆ ಬ್ಲೌಸ್ ಪೀಸು ಸ್ಲೀವ್ಸಲ್ಲಿ ಸ್ವಲ್ಪ ಕಮ್ಮಿ ಬಂದರೆ ಅಂತ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿಬಿಟ್ಟು ಫ್ರೇಮಿಗೆ ಫಿಟ್ ಮಾಡ್ಕೊಳೋಕ್ಕೇ 1.5 ಇಂಚ್ ಬಟ್ಟೆ ಹೋಗುತ್ತೆ. ಸೊ ಅದಕ್ಕೋಸ್ಕರನೇ 1.5 ಇಂಚು ಬಟ್ಟೆ ಬಿಟ್ಟು ಸುಮ್ಮನೆ ವೇಸ್ಟ್ ಆಗುತ್ತಲ್ಲ ಅಂದ್ಬಿಟ್ಟು ನಾನು ಕೆಳಗಡೆ ಬೇರೆ ಕಟ್ ಮಾಡಿರೋಂತಹ ಒಂದು ಪೀಸ್ನ ಜಾಯಿಂಟ್ ಮಾಡಿದ್ದೀನಿ. ಸ್ಲೀವ್ಸ್ ಸಹ ಈ ಥರ ಬಂದಿದೆ, ಫುಲ್ ಡಿಸೈನ್ ಬಂದುಬಿಟ್ಟು ಈ ಥರ ಬಂದಿದೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. 600 ರುಪೀಸ್ ನನಗೆ ವರ್ತ್ ಅಂತ ಅನ್ನಿಸ್ತು. ನಾನು ಹಾಕಿದ್ದೀನಿ ಅಂತ ಹೇಳ್ತಾ ಇಲ್ಲ, ದುಡ್ಡಿಗೋಸ್ಕರ ಅಂತ ಹೇಳ್ತಾ ಇಲ್ಲ. ಸೊ ಕಸ್ಟಮರ್ಗೂ ಕೂಡ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕು ಆ ಪ್ರೈಸಿಗೆ, ಅದಕ್ಕೋಸ್ಕರ ಅಷ್ಟೇನೆ. ಈ ಡಿಸೈನ್ ಬಂದುಬಿಟ್ಟು ನಿಮಗೆ 450 ರುಪೀಸ್ ಬೀಳುತ್ತೆ. ಇದು ಕೂಡ ಸಪ್ರೇಟ್ ಪೀಸ್ ತಂದು ಹಾಕಿರೋದು. ಇದು ಸ್ಕೈಂದು ಡಾರ್ಕ್ ಸ್ಕೈ ಬ್ಲೂ ಕಲರಲ್ಲಿ ಹಾಕಿರೋ ಅಂಥದ್ದು. ಈ ಡಿಸೈನು ತುಂಬಾ ಪ್ರಾಬ್ಲಮ್ ಆಗ್ತಾಯಿದೆ. ಯಾಕೆ ಅಂತಂದರೆ ಈ ಡಿಸೈನ್ನ ನಾನು ಒಂದ್ಸಲಿ 350 ರುಪೀಸ್ ಅಂತ ಹಳೆ ವಿಡಿಯೋದಲ್ಲಿ ಹೇಳಿದ್ದೀನಿ. ಅದು ಊರಿಂದನೇ, ನಮ್ಮ ಒಂದು ಊರಿಂದನೇ ಕೊರಿಯರ್ ಬಂದಿತ್ತು. ಅದು ಒಂದು ಚಿಕ್ಕ ಹುಡುಗಿದು ನಾನು ಪ್ರೈಸ್ ಹೇಳಿದ್ದು. ಆ ಬ್ಲೌಸ್ ಬಂದುಬಿಟ್ಟು ತುಂಬ ದೊಡ್ಡದಾಗಿಲ್ಲ, ನಿಮಗೆ ವಿಡಿಯೋದಲ್ಲಿ ತುಂಬ ದೊಡ್ಡದಾಗಿ ಕಾಣಿಸ್ತಾ ಇರ್ಬೋದು ಈ ಒಂದು ಡಿಸೈನು. ಈ ಡಿಸೈನ್ ಬಂದುಬಿಟ್ಟು ಹಳೆ ವಿಡಿಯೋದಲ್ಲಿ 350 ಅಂತ ಹೇಳಿದ್ದೀನಿ. ಅದು ಬಂದುಬಿಟ್ಟು ಒಂದು 15 ವರ್ಷ ಹುಡುಗಿಗೆ ಹಾಕಿರ್ಬೋದು ಆ ಬ್ಲೌಸ್ನ. ಸೊ ಅಷ್ಟು ಚಿಕ್ಕದಕ್ಕೋಸ್ಕರ ನಾನು 350 ಹೇಳಿದ್ದೀನಿ ಹೊರ್ತು. ಸೊ ಒಬ್ರು ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ತಾನೆ ಇದ್ದೀನಿ. ಆ ಕಸ್ಟಮರ್ಗೂ ಕೂಡ ನಾನು ಮೊದಲಿಗೆ ವರ್ಕ್ ಹಾಕಿ ಕೊಟ್ಟಿದ್ದೀನಿ. ನೀವು ಒಂದು ಅವಾಗೊಂದು ಇವಾಗೊಂದು ಹೇಳ್ತೀರಾ ಪ್ರೈಸ್ನ ಅಂತ ಹೇಳ್ತೀರಾ. ನಾನು ಯಾವುದಕ್ಕೂ ಯಾರಿಗೂ ಸಹ ಅವಾಗೊಂದು ಇವಾಗೊಂದು ಪ್ರೈಸ್ ಹೇಳಿಲ್ಲ. ವಿಡಿಯೋದಲ್ಲಿ ಏನು ಪ್ರೈಸ್ ಹೇಳಿರ್ತೀನೋ ಅದನ್ನೇ ಹೇಳಿರ್ತೀನಿ. ಅದರಲ್ಲಿರೋ ಡಿಸೈನ್ ಬಿಟ್ಟು ನೀವು ಎಕ್ಸ್ಟ್ರಾ ಬುಟ್ಟ ಬೇಕು ಅದು ಇದು ಅಂತ ಕೇಳಿದಾಗ 50-100 ರುಪೀಸ್ ಎಕ್ಸ್ಟ್ರಾ ಹೇಳಿದ್ದೀನಿ ಹೊರ್ತು, ನಾನು ವಿಡಿಯೋದಲ್ಲಿ ಒಂದು ಪ್ರೈಸು, ನನಗೆ ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕಂತ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿದಾಗ ಒಂದು ಪ್ರೈಸು ನಾನು ಯಾರಿಗೂ ಸಹ ಹೇಳಿಲ್ಲ. ಇವಾಗ ಏನು ತೋರಿಸ್ತಾ ಇದ್ದೀನಲ್ಲ ಇದೇ ಡಿಸೈನೇ ಹಳೆ ವಿಡಿಯೋದಲ್ಲಿ ಹಾಕಿದ್ದೀನಿ, 350 ಅಂತ ಹಾಕಿದ್ದೀನಿ. ಅದು ಬಂದುಬಿಟ್ಟು ಒಂದು 15 ವರ್ಷ ಹುಡುಗಿಗೆ ಹಾಕಿರೋ ಅಂಥದ್ದು. ಅಷ್ಟು ಚಿಕ್ಕ ಬ್ಲೌಸಿಗೆ ನಾನು 350 ರುಪೀಸ್ ತೊಗೊಂಡಿರೋದು. ಈ ವಿಡಿಯೋದಲ್ಲಿ ನಾನು ಕ್ಲಾರಿಟಿ ಕೊಡ್ತಾ ಇದ್ದೀನಿ ಆ ಒಂದು ವಿಡಿಯೋಗೋಸ್ಕರ. ಸೊ ಯಾರು ನೀವು ಮೆಸೇಜ್ ಹಾಕ್ತಾ ಇದ್ದೀರಲ್ಲ ವಾಟ್ಸಪ್ಪಲ್ಲಿ ಅವಾಗೊಂದು ಇವಾಗೊಂದು ಪ್ರೈಸ್ ಹೇಳ್ತೀರಾ ಅಂತ, ಅವರು ವಿಡಿಯೋ ನೋಡಿ ಕನ್ಫರ್ಮ್ ಮಾಡ್ಕೊಳ್ಳಿ, ಓಕೆನಾ? ಇವಾಗ ಈ ಡಿಸೈನ್ ಬಂದ್ಬಿಟ್ಟು 550 ರುಪೀಸ್ನ ತೊಗೊಳ್ತೀನಿ ನಾನು. ಯಾಕೆ ಅಂತಂದರೆ ನೋಡೋಕ್ಕೆ ತುಂಬಾ ಗ್ರ್ಯಾಂಡಾಗಿ ಕೂಡ ಕಾಣಿಸುತ್ತೆ. ಇದು ಫುಲ್ ಡಿಸೈನು ಬ್ಯಾಕ್ ನೆಕ್ ಏನು ಬಂದಿದೆಯಲ್ಲ ಅದೇ ಡಿಸೈನು ಸ್ಲೀವ್ಸಲ್ಲಿ ಕೂಡ ಫುಲ್ ಡಿಸೈನ್ ಬರುತ್ತೆ. ಆ ಡಿಸೈನ್ಗೆ ನಾವು 700 ರುಪೀಸ್ನ ಪ್ರೈಸ್ನ ಮಾಡ್ತೀವಿ. ಸೊ ಇದು ಏನು ಅಂತಂದರೆ ಸ್ಲೀವ್ಸಲ್ಲಿ ಜಸ್ಟು ಒಂದು 7 ಇಂಚಸ್ ಅಷ್ಟು ಬುಟ್ಟ ಬಂದಿದೆ ಅಷ್ಟೇನೆ. ಸೊ ಅದಕ್ಕೋಸ್ಕರ 550 ರುಪೀಸ್ನ ತೊಗೊಂಡಿದ್ದೀನಿ. ಟೈಮಿಂಗ್ಸ್ ಮೇಲೆ ನನಗೆ ಹೆಂಗೆ ಟೈಮ್ ಅಡ್ಜಸ್ಟ್ಮೆಂಟ್ ಆಗುತ್ತೋ ಆ ಟೈಮಿಂಗ್ಸ್ ಮೇಲೆ ಪ್ರೈಸ್ ಫಿಕ್ಸ್ ಮಾಡೋದ್ರಿಂದ ನಾನು ಟೈಮಿಂಗ್ಸ್ ಮೇಲೇ ಪ್ರೈಸ್ನ ಫಿಕ್ಸ್ ಮಾಡೋದು.
ಈ ಡಿಸೈನ್ ಏನು ಬಂದಿದೆ, 550 ರುಪೀಸ್ನ ತೊಗೊಳ್ತೀವಿ ನಾವು. ತುಂಬಾ ಚೆನ್ನಾಗಿ ಬಂದಿದೆ. ಬ್ಯಾಕ್ ಸೈಡ್ ಬುಟ್ಟ ಎಲ್ಲ ಸೇರಿಬಿಟ್ಟು 600 ರುಪೀಸ್ ಆಗುತ್ತೆ. ನಮಗೆ ಬ್ಯಾಕ್ ಸೈಡ್ ಬುಟ್ಟ ಏನು ಬೇಡ, ಬರೀ ನೆಕ್ ಲೈನ್ ಮಾತ್ರ. ಇವಾಗ ಫ್ರಂಟ್ ಏನು ನೆಕ್ ಲೈನ್ ಕಾಣಿಸ್ತಾ ಇದೆಯಲ್ಲ, ಆ ಥರ ಫ್ರಂಟ್ ನೆಕ್ ಲೈನು ಮತ್ತು ಸ್ಲೀವ್ಸಲ್ಲಿ ಒಂದು ಬುಟ್ಟ ಸಾಕು ಅಂತಂದರೆ 550 ರುಪೀಸ್ ನಿಮಗೆ ಆಗುತ್ತೆ. ನನಗೆ ಬ್ಯಾಕ್ ಸೈಡು ಬುಟ್ಟ ಬೇಕು ಈ ಥರ ಅಂತಂದರೆ ನಿಮಗೆ 50 ರುಪೀಸ್ ಎಕ್ಸ್ಟ್ರಾ ಆಗುತ್ತೆ. 600 ರುಪೀಸಲ್ಲಿ ತುಂಬಾ ಗ್ರ್ಯಾಂಡಾಗೆ ಒಳ್ಳೆ ಲುಕ್ಕು, ಗ್ರ್ಯಾಂಡ್ ಲುಕ್ಕು ಕೊಡೋ ಥರ ಬ್ಲೌಸು ನೀವು ಮಾಡಿಸ್ಕೊಬೋದು. ನೀವೇನಾದರೂ ಇದೇ ಥರ ವರ್ಕ್ಗಳನ್ನ ಮಾಡಿಸ್ಕೊಬೇಕು ಅಂತ ಇದ್ದರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಒಂದು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ನೀವು ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಆರ್ಡ್ರನ್ನ ಕೊಡ್ಬೋದು. ಅಡ್ರೆಸ್ ಕೂಡ ಕೊಟ್ಟಿರ್ತೀನಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಅಡ್ರೆಸ್ ಕೂಡ ಇರುತ್ತೆ. ನೀವು ಕೊರಿಯರ್ ಆದರೂ ಮಾಡ್ಬೋದು, ಪೋಸ್ಟ್ ಆದರೂ ಮಾಡ್ಬೋದು, ಎಲ್ಲ ಎರಡೂ ಕೂಡ ಅವೈಲಬಲ್ ಇದೆ. ನೀವು ಹೇಳಿರೋಂತಹ ಡೇಟಿಗೆ ಅಥವಾ ಟೈಮ್ಗೆ ನಾವು ಕೊರಿಯರ್ನ ಕಳಿಸಿ ಕೊಡ್ತೀವಿ. ಏನಾದರೂ ಇನ್ ಕೇಸ್ ಹೆಚ್ಚು ಕಮ್ಮಿ ಆದ್ರೂ ಸಹ ನಾವು ಕಾಲ್ ಮಾಡಿ ಇನ್ಫಾರ್ಮ್ ಕೂಡ ಮಾಡ್ತೀವಿ. ಇಲ್ಲ ಒಂದು
ನೆಕ್ಸ್ಟ್ ಡಿಸೈನ್ ಬಂದ್ಬಿಟ್ಟು ಈ ಡಿಸೈನು. ಈ ಡಿಸೈನ್ ಬಂದ್ಬಿಟ್ಟು ನಾವು 800 ರುಪೀಸ್ಗೆ ಮಾಡಿರೋ ಅಂಥದ್ದು. ಇದು ಸ್ಲೀವ್ಸಲ್ಲಿ ಸ್ವಲ್ಪ ನಿಮ್ಗೆ ಅಷ್ಟೊಂದು ಕ್ಲಾರಿಟಿ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಇವಾಗ ತೋರಿಸ್ತಾ ಇರೋದು ಬಂದ್ಬಿಟ್ಟು ಫ್ರಂಟ್ ನೆಕ್ ಡಿಸೈನು, ಶಂಕು ಡಿಸೈನಲ್ಲಿ ಹಾಕಿರೋವಂಥದ್ದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಿಮ್ಗೆ ಇನ್ನೂ ಗ್ರ್ಯಾಂಡಾಗಿ ಬೇಕು ಅಂದರೆ ಸ್ಟೋನ್ ಚೈನ್, ಬಾಲ್ ಚೈನ್ ಆ್ಯಡ್ ಮಾಡ್ಕೊಬೋದು. ಇಲ್ಲಿ ನಾನು ಸ್ಟೋನ್ ಚೈನ್, ಬಾಲ್ ಚೈನ್ ಕೂಡ ಹಾಕಿದ್ದೀನಿ. ಬಟ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ, ಗ್ರ್ಯಾಂಡ್ ಲುಕ್ ಕೂಡ ಕೊಡ್ತಾ ಇದೆ. ನಾನ್ ಬ್ರೈಡಲ್ಸ್ಗಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೂ ಬ್ರೈಡಲ್ ಡಿಸೈನ್ಸ್ ಅಂದರೂ ಸಹ ನೆಕ್ಸ್ಟು ಬರೋ ಅಪ್ಕಮಿಂಗ್ ವೀಡಿಯೋದಲ್ಲಿ ಒಳ್ಳೆ ಒಳ್ಳೆ ಡಿಸೈನ್ಗಳು ಬರ್ತಾ ಇರುತ್ತೆ. ಸೊ ವಿಡಿಯೋ ಕಂಟಿನ್ಯೂಸಾಗಿ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ. ಇದು ಬಂದ್ಬಿಟ್ಟು 800 ರುಪೀಸ್ ಡಿಸೈನು. ಇದು ಸಹ ಅವರೇ ಸೆಲೆಕ್ಟ್ ಮಾಡಿ ಕೊಟ್ಟಿರೋ ಅಂಥದ್ದು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ, ನೀವು ನೋಡ್ತಾ ಇರ್ಬೋದು. ಇದು ಪಿಂಕ್ ಕಲರ್ ಬ್ಲೌಸು ಮತ್ತು ಮೆಂತೆ ಗೋಲ್ಡ್ ಕಲರ್ ಕಾಂಬಿನೇಷನಲ್ಲಿ ಬಂದಿರೋ ಅಂಥದ್ದು. ಇದು ಬ್ಯಾಕ್ ನೆಕ್ ಮತ್ತು ಫ್ರಂಟು ಸ್ಲೀವ್ಸಲ್ಲಿ ಕೂಡ ಸೇಮ್ ಅದೇ ಥರ ಬಂದಿದೆ. ಬಟ್ ಸ್ವಲ್ಪ ಬಾರ್ಡರ್ ಏನಿದೆ, ಬಾರ್ಡರೇ ತುಂಬ ದೊಡ್ಡದಾಗಿ ಬಂದಿದೆ ಬಾರ್ಡರು. ಸೊ ಬಾರ್ಡ್ರು ಬಿಟ್ಟು ಬರೀ ಕ್ಲಾತ್ಗೆ, ಅದು ಪ್ಲೈನ್ ಕ್ಲಾತ್ಗೆ ಬ್ಲೌಸ್ ಪೀಸ್ಗೆ ಹಾಕೋಕ್ಕೆ ಹೋದರೆ ಬ್ಲೌಸ್ ಫುಲ್ಲು ಕಡಿಮೆ ಬರುತ್ತೆ ಸ್ಟಿಚ್ ಮಾಡೋದಕ್ಕೆ. ಸೊ ಅದಕ್ಕೋಸ್ಕರ ನಾನು ಬಾರ್ಡ್ರು ಮೇಲೇ ಸ್ವಲ್ಪ ಏನೋ ಹೆಚ್ಚು ಕಮ್ಮಿ ಥ್ರೆಡ್ಗಳನ್ನ ಪಿಂಕ್ ಜಾಸ್ತಿ ಯೂಸ್ ಮಾಡಿಬಿಟ್ಟು ವರ್ಕ್ನ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ 800 ರುಪೀಸ್ಗೆ ವರ್ತ್ ಅಂತಲೇ ಹೇಳ್ಬೋದು ಈ ಡಿಸೈನು. ಈ ಡಿಸೈನ್ಗೆ ಸ್ಟೋನ್ ಹಾಕಿರಲಿಲ್ಲ, ಮತ್ತು ಸ್ಟೋನ್ ಹಾಕ್ಬಿಟ್ಟು ಸ್ವಲ್ಪ ಡ್ರೈ ಆಗಲಿ ಅಂತ ಬಿಟ್ಟಿದ್ದೀನಿ. ಇವತ್ತು ಎಷ್ಟೊತ್ತಿದ್ರೂ ಇದನ್ನು ಕೊರಿಯರ್ ಮಾಡಲೇಬೇಕು. ಪಾಪ ಅವ್ರ ಪೇಮೆಂಟ್ ಕೂಡ ಕ್ಲಿಯರ್ ಮಾಡಿಕೊಟ್ಟಿದ್ದಾರೆ ನಮಗೆ. ಇದು ಬಂದ್ಬಿಟ್ಟು ನೆಕ್ಸ್ಟು ಇನ್ನೊಂದು ಕೊರಿಯರ್ಗೆ ರೆಡಿ ಮಾಡ್ತಾಯಿದ್ವಿ. ಇದು ನೈಟು ನಮಗೆ ಕೊರಿಯರ್ ಪೋಸ್ಟ್ ಸಿಗಲೇ ಇಲ್ಲ. ಮತ್ತು ಕೂಡ್ಲಿಗಿ ಗೇಟ್ಗೆ ಹೋಗ್ಬಿಟ್ಟು ನಾವು ಕೊರಿಯರ್ ಮಾಡಿ ಬರಬೇಕಾಯ್ತು. ಇದು ಚಿಕ್ಕದಾಗಿ ಒಂದು ಸ್ಟೋನ್ನ ಕೊಟ್ಟಿದ್ದೀನಿ. ಈ ಡಿಸೈನ್ಗೆ ನಾನು 600 ರುಪೀಸ್ನ ತೊಗೊಂಡಿದ್ದೀನಿ. ಇದು ಜಸ್ಟ್ ನೆಕ್ಲೈನ್ ಮಾತ್ರ ಬಂದರೆ ನಿಮಗೆ 500 ರುಪೀಸ್ ಆಗುತ್ತೆ. ಎಕ್ಸ್ಟ್ರಾ ಬುಟ್ಟ ನಮಗೆ ತೋಳಿಗೆ ಬುಟ್ಟ ಬೇಕು ಅಂತ ಹೇಳಿದ್ದಕ್ಕೆ ನಾನು 600 ರುಪೀಸ್ನ ತೊಗೊಂಡಿದ್ದೀನಿ. ಯಾಕೆಂದರೆ ತುಂಬಾ ಗ್ರ್ಯಾಂಡಾಗಿ ಕೂಡ ಕಾಣಿಸುತ್ತೆ ಮತ್ತು ನಮಗೆ ಟೈಮು ಕೂಡ ಅಷ್ಟೇ ಆಗಿದೆ. ಚಿಕ್ಕ ಚಿಕ್ಕ ಬುಟ್ಟ ನಮಗೇನು ಅಷ್ಟೊಂದು ಟೈಮ್ ಹಿಡಿದಿಲ್ಲ ಅಂತಂದರೆ ನಾವು ಎಷ್ಟು ಟೈಮ್ ಆಗಿರುತ್ತೋ ಅಷ್ಟು ಟೈಮ್ ಪ್ರೈಸ್ನ ಹಾಕೇ ಹಾಕ್ತೀವಿ.
ಒಪ್ಕೊಂತೀವ ಮಾದಪ್ಪನ, ನಾವು ಯಾವತ್ತು ವಾಸಲ್ಲಮ್ಮ.
ಇದು ಬಂದ್ಬಿಟ್ಟು ಮ್ಯೂಸಿಕ್ ಸಿಂಬಲ್ ಇತ್ತು, ಬಟ್ ಆದ್ರೂ ಆ ಮ್ಯೂಸಿಕ್ ಸಿಂಬಲ್ ಥರ ಕಾಣಿಸ್ತಾ ಇದೆ ಅಷ್ಟೇ, ಇದೇನು ಮ್ಯೂಸಿಕ್ ಸಿಂಬಲ್ ಅಲ್ಲ, ಬಟ್ ಆ ಡಿಸೈನ್ಗೆ ಮ್ಯಾಚ್ ಆಗುತ್ತೆ ಅಂತ ಹೇಳಿಬಿಟ್ಟು ಜರಿ ಥ್ರೆಡಲ್ಲಿ ಹಾಕಿರೋದು.
ಎಷ್ಟು ಐಸ್ ಕ್ರೀಮ್ ತಿಂತೀಯ ನೀನು? ತಿಂದಿಲ್ಲ ತಿಂದಿಲ್ಲ ನೀನೆ? ಸಾಕು. ವಾ, ಸ್ವಲ್ಪ ತಿನ್ನೋದಾಗೇನು
ಎರಡು ಕಲರ್ ಕಾಂಬಿನೇಷನ್ ಇರೋದ್ರಿಂದ ನಾನು ಜರಿ ಥ್ರೆಡಲ್ಲೇ ಹಾಕಿದ್ದೀನಿ.
ಎಲ್ಲಿ ಕರ್ಕೊಂಡು ಹೋಗಲ್ಲ, ಹೋಗು.
ಇದಕ್ಕೆ ಡೋರಿ ಬಂದ್ಬಿಟ್ಟು ನಾನು ಈ ಥರ ಕ್ಲಾತಲ್ಲೇ ಹಾಕಿದ್ದೀನಿ.
ಹ್ಞೂ, ಅವೇ. ಹಾಂ, ಹ್ಞೂ, ಬುರ್ರ ಇಲ್ಲ ಗಿರ್ರ ಇಲ್ಲ, ಹೋಗು.
ಇವರು ವಿತ್ ಸ್ಟಿಚಿಂಗ್ ಕೂಡ ಕೊಟ್ಟಿದ್ದರು. ಈ ಥರ ಕ್ಲಾತಲ್ಲಿ ಹಾಕಿದ್ದೀನಿ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಗಂಡು ಅವಳು ಕರ್ಕೊಂಡೋದ್ರೆ.
ಈ ಡಿಸೈನ್ಗೆ ಬಂದ್ಬಿಟ್ಟು ನಾನು 600 ರುಪೀಸ್ನ ತೊಗೊಂಡಿರೋ ಅಂಥದ್ದು. ನಾನು ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ. ನೀವು ಬೇಕು ಅಂದರೆ ಸ್ಕ್ರೀನ್ಶಾಟ್ ಮಾಡ್ಕೊಂಡು ಇಟ್ಕೊಂಡು ನೀವು ಕೂಡ ಇದೇ ಥರ ವರ್ಕ್ನ ಮಾಡಿಸ್ಕೊಬೋದು. ಸೊ ನಿಮ್ಗೆ ಇದೇ ಪ್ರೈಸಲ್ಲಿ ಸೇಮ್ ಡಿಸೈನ್ ಬೇಕು ಅಂದರೂ ಸಹ ಸೇಮ್ ಡಿಸೈನೇ ಸಿಗುತ್ತೆ ನಿಮಗೆ. ತುಂಬಾ ಗ್ರ್ಯಾಂಡಾಗಿ ಕೂಡ ಕಾಣಿಸುತ್ತೆ. ನೆಕ್ಸ್ಟ್ ಡಿಸೈನ್ ಬಂದ್ಬಿಟ್ಟು ಈ ಡಿಸೈನ್ ಆಲ್ಮೋಸ್ಟು ಬೇರೆ ಬೇರೆ ಶೇಪ್ಗಳಲ್ಲಿ ನೋಡಿರ್ತೀರ. ಇದು ಇವಾಗ ಏನು ತೋರಿಸ್ತಾ ಇದ್ದೀನಲ್ಲ, ಇವು ಶೇಪಲ್ಲೂ ಸಿಗುತ್ತೆ. ಮತ್ತು ಎಲೆ ಶೇಪಲ್ಲಿ ಪಾಟ್ ನೆಕ್ ಥರ ಬರುತ್ತಲ್ಲ, ಆ ಥರ ಎಲೆ ಶೇಪಲ್ಲಿ ಕೂಡ ಬರುತ್ತೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಡಿಸೈನ್. ಇದು ಕೂಡ ಸಿಂಪಲಾಗಿದ್ರೂ ಒಳ್ಳೆ ಲುಕ್ಕು ಕೊಡುತ್ತೆ ಇದು. ಸೊ ಇದು ಬಂದ್ಬಿಟ್ಟು 500 ರುಪೀಸ್ಗೆ ನಾನು ಈ ಒಂದು ವರ್ಕ್ನ ಹಾಕಿರುವಂಥದ್ದು. ಅವರು ವರ್ಕ್ ಹಾಕಿರೋ ಫೋಟೋನ ಸ್ಕ್ರೀನ್ಶಾಟ್ ಕಳಿಸ್ಬಿಟ್ಟು ಕನ್ಫರ್ಮ್ ಮಾಡ್ಕೊಂಡಿದ್ದು. ಇದಕ್ಕೆ 500 rupees with border line ಕೂಡ ಬಂದಿದೆ. ಬಾರ್ಡ್ರ್ ಲೈನ್ ಕೂಡ ಬಂದಿದೆ. ಸೊ ಬುಟ್ಟ ಸ್ಲೀವ್ಸಲ್ಲಿ ಬುಟ್ಟ ಬಂದಿರೋದ್ರಿಂದ 50 ರುಪೀಸ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ ಅಷ್ಟೇ. 550 ರುಪೀಸ್ನ ತೊಗೊಂಡಿದ್ದೀನಿ. ಬರೀ ನಿಮಗೆ ನೆಕ್ ಲೈನ್ ಮಾತ್ರ ಬೇಕು ಅಂತಂತಂದರೆ 500 ರುಪೀಸ್ಗೆ ಆಗುತ್ತೆ. ವಿತ್ ಬಾರ್ಡ್ರ್ ಲೈನ್ ಬಂದಿರೋದ್ರಿಂದ ಮತ್ತು ಎಕ್ಸ್ಟ್ರಾ ಬುಟ್ಟ ಕೂಡ ಬಂದಿರೋದ್ರಿಂದ 50 ರುಪೀಸ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ ಅಷ್ಟೇ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನೂ ಐರನ್ ಏನೂ ಮಾಡಿರಲಿಲ್ಲ, ಅದಕ್ಕೋಸ್ಕರ ಹಾಗೆ ಸುಕ್ ಸುಕ್ ಕಾಣಿಸ್ತಾ ಇದೆ ಅಷ್ಟೇನೆ. ನೀಟಾಗಿ ಪ್ಯಾಕ್ ಮಾಡ್ಬೇಕಾದ್ರೆ ನೀಟಾಗೆಲ್ಲ ಐರನ್ ಮಾಡಿಬಿಟ್ಟು ನಾನು ಪ್ಯಾಕ್ ಮಾಡೋದು. ಇವ್ರದ್ದು ಅಂತಲ್ಲ, ಎಲ್ಲರದ್ದು ಸಹ ನಾನು ನೀಟಾಗೆ ಐರನ್ ಮಾಡಿಬಿಟ್ಟೆ ಪ್ಯಾಕಿಂಗ್ನ ಮಾಡೋದು. ಸೊ ನಿಮಗೆ ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ. ನೀವು ಬೇಕು ಅಂದರೆ ಸ್ಕ್ರೀನ್ಶಾಟ್ ಮಾಡ್ಕೊಂಡು ಇದೇ ಥರ ವರ್ಕ್ನು ಸಹ ಸೇಮ್ ಪ್ರೈಸ್ಗೆ ಬೇಕು ಅಂದರೆ ನಾನು ಮಾಡಿ ಕೊಡ್ತೀನಿ ಸೇಮ್ ಪ್ರೈಸ್ಗೆ. ನನ್ನ ಹತ್ರ ಅಲ್ಲದೆ ಇದ್ದರೂ ಸಹ ನಿಮಗೆ ಹತ್ರದಲ್ಲಿ ಆಗುವಂತಹ ಟೈಲರ್ ಶಾಪ್ ಅಥವಾ ಬುಟೀಕಲ್ಲಿ ನಿಮಗೆ ಸೇಮ್ ಡಿಸೈನ್ ಬೇಕು ಅಂದ್ರೂ ಸಹ ನಿಮಗೆ ಸೇಮ್ ಡಿಸೈನ್ನ ಮಾಡಿ ಕೊಡ್ತಾರೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅದು ಮತ್ತು ಡೋರಿ ಕೂಡ ನಾನು ನಾರ್ಮಲ್ ಡೋರಿ, ಇದು ಮಾತ್ರ ಸ್ವಲ್ಪ ಡಿಫ್ರೆಂಟಾಗಿ ಹಾಕಿದ್ದೆ ಅಷ್ಟೇ. ಈ ಥರ ಡೋರಿಗಳು, ಡೋರಿ ಸಹ ವೀಡಿಯೋ ಮಾಡೋಣ ಅಂದ್ಕೊಳ್ತೀನಿ, ಬಟ್ ಇದಕ್ಕೆ ಟೈಮ್ ಇಲ್ಲ, ಅದೆಲ್ಲ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಸುಮ್ಮನೆ ಆಗಿಬಿಟ್ಟೆ. ನಾರ್ಮಲ್ ಸ್ವಲ್ಪ ಎರಡೆರಡುದು ಒಂದು ಅಂದರೆ ಒಂದು ಫ್ಲವರ್ದು ಮೊಗ್ಗು ಥರ ಕಾಣಿಸೋ ಥರ ನಾನು ಒಂದು ಡೋರಿನ ಹಾಕಿದ್ದೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದನ್ನು ಓಪನ್ ಮಾಡಿ ಬಟ್ ಅದು ಐರನ್ ಮಾಡಿದ್ದೆ ಡೋರಿ ಮಾತ್ರ ನೀಟಾಗಿ ಕೂರಲಿ ಅಂತ ಹೇಳ್ಬಿಟ್ಟು ಅದು ಒಳಗಡೆ ಮಾಡಿಸ್ಕೊಂಡಿತ್ತು. ಬಟ್ ಅಷ್ಟೊಂದು ಕ್ಲಿಯರಾಗಿ ಕಾಣಿಸ್ತಾ ಇರಲಿಲ್ಲ. ನೆಕ್ಸ್ಟ್ ಟೈಮ್ ಹಾಕಿದಾಗ ತೋರಿಸ್ತೀನಿ ನಿಮಗೆ. ಸೊ ನೆಕ್ಸ್ಟ್ ಮತ್ತು ಇನ್ನೊಂದು ಬೇಗ ಅರ್ಜೆಂಟಾಗಿ ಇದು ಕೂಡ ಕೊರಿಯರ್ ಹೋಗಬೇಕಿತ್ತು. ಅದಕ್ಕೋಸ್ಕರನೇ ನಾವು ಅಲ್ಲಿಗೂ ಟೈಮ್ ಆಗಲಿಲ್ಲ ನಮಗೆ. ಕೂಡ್ಲಿಗಿ ಗೇಟ್ವರೆಗೂ ಹೋಗ್ಬಿಟ್ಟು ನಾವು ಅಲ್ಲೇ ಡೈರೆಕ್ಟಾಗಿ ಹೋಗ್ಬಿಟ್ಟು, ಸೊ ಎಲ್ಲೇ ಪೋಸ್ಟ್ ಇದ್ರೂ ಸಹ ಇಲ್ಲಿಂದ ಚಂದಾಪುರದಿಂದ ಅಲ್ಲೇ ಡೈರೆಕ್ಟಾಗಿ ಡಿಸ್ಪ್ಯಾಚ್ ಆಗೋದು. ಸೊ ನಾವು ಅಲ್ಲಿಗೆ ಹೋಗಿ ಕೊರಿಯರ್ ಮಾಡಿ ಬರಬೇಕಾಯಿತು. ಇಲ್ಲಿ ನವೀನ್ ಅವರು ಡ್ಯೂಟಿಯಿಂದ ಬಂದಮೇಲೆ ಆಲ್ಮೋಸ್ಟ್ ಅಲ್ಲೇ 7:30 ಆಗಿತ್ತು. ಸೊ ಸ್ಟೋನೆಲ್ಲ ಹಾಕ್ಬಿಟ್ಟು ಕೊಟ್ಟಿದ್ದರು ನನಗೆ. ಅವ್ರ ಡ್ಯೂಟಿಯಿಂದ 6 ಗಂಟೆಗೆ ಬಂದಿದ್ದರು. ಬಟ್ ಅಷ್ಟರೊಳಗಡೆ ಕ್ಲಿಯರ್ ಆಗುತ್ತೆ ಅಂದ್ಕೊಂಡೆ, ಬಟ್ ಕ್ಲಿಯರ್ ಆಗಲಿಲ್ಲ. ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕೋದು ಕೂಡ ತೋರ್ಸೋದಕ್ಕಾಗಲಿಲ್ಲ. ಮತ್ತು ಇನ್ನೊಂದಷ್ಟು ಪೆಂಡಿಂಗ್ಸ್ ಇದ್ದಾವೆ ವರ್ಕ್ಗಳು. ಇವತ್ತು ಬಂದಿರೋಂಥ ಆರ್ಡ್ರುಗಳು ಕೂಡ ಹಾಗೇ ಇದೆ, ಅದನ್ನು ಕೂಡ ತೋರಿಸಿದ್ದೀನಿ ಈ ಒಂದು ವೀಡಿಯೋದಲ್ಲಿ. ಮತ್ತು ಅದೊಂದು ಫುಲ್ ಬ್ಯಾಗ್ ನಿಮಗೆ ಅದು ಚೆನ್ನೈ ಸಿಲ್ಕ್ಸಿಂದ ತೊಗೊಂಬಂದಿದ್ರು ಅವರು. ಶಾಪಿಂಗ್ ಮಾಡ್ಕೊಂಡು ಡೈರೆಕ್ಟಾಗಿ ಇಲ್ಲಿಗೆ ಬಂದಿದ್ದಾರೆ. ಮದುವೆ ಬ್ಲೌಸ್ಗಳು ವಿತ್ ಸ್ಟಿಚಿಂಗು, ಜಿಗ್ಜಾಗು, ಫಾಲ್, ಸ್ಯಾರಿ ಕುಚ್ಚು ಫುಲ್ ಆ ಸೆಟ್ ಇತ್ತು. ಅದಾದಮೇಲೆ ಇದು ಪ್ಯಾಕಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ನೀಟಾಗಿ ಪ್ಯಾಕ್ ಮಾಡೋಕ್ಕಂತ ಬಾಕ್ಸ್ ತೊಗೊಂಡೆ. ಸೊ ಅರ್ಜೆಂಟ್ಗೆ ಬಾಕ್ಸ್ ಯಾವುದು ಸಿಕ್ಕಲಿಲ್ಲ, ಕೆಳಗಡೆ ಇತ್ತು, ನಾನು ಮೇಲ್ಗಡೆ ಇದ್ದೆ. ಈಗ ಮತ್ತೆ ಕೆಳಗಡೆ ಹೋಗಿ ಬರೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಥ್ರೆಡ್ ಬಾಕ್ಸು ಒಂದು ಖಾಲಿ ಇತ್ತು, ಅದೇನೂ ಆಗಿರಲಿಲ್ಲ, ಏನೂ ಹರಿದೋಗಿರಲಿಲ್ಲ, ನೀಟಾಗಿ ಹೊಸ ಥರನೇ ಇತ್ತು. ಸೊ ನಾನು ಇನ್ನೊಂದು ಬಾಕ್ಸ್ಗೆ ಎಲ್ಲನೂ ಟ್ರಾನ್ಸ್ಫರ್ ಮಾಡ್ಕೊಂಡು ಆ ಥ್ರೆಡ್ ಬಾಕ್ಸಲ್ಲೇ ಕೊರಿಯರ್ ಮಾಡೋಣ ಅಂತ ಹೇಳ್ಬಿಟ್ಟು ನೀಟಾಗಿ ಜೋಡಿಸ್ತಾ ಇದ್ದೀನಿ. ಸೊ ಇದು ಬಾಕ್ಸ್ಗಳ್ದು ಏನು ಪ್ರಾಬ್ಲಮ್ ಅಂದರೆ, ಕೆಲವೊಬ್ಬರು ವಿತ್ ಸ್ಯಾರಿ ಸಮೇತ ಕಳಿಸಿರ್ತಾರೆ, ಕೆಲವೊಬ್ಬರು ಬರೀ ಬ್ಲೌಸ್ ಪೀಸ್ಗಳನ್ನ ಕಳಿಸಿರ್ತಾರೆ. ಸೊ ಆವಾಗ ನಮಗೆ ಬಾಕ್ಸ್ಗಳು ತುಂಬಾ ಪ್ರಾಬ್ಲಮ್ ಆಗುತ್ತೆ. ಬಟ್ ಒಬ್ಬೊಬ್ರದ್ದು ನಾನು ಕವರಲ್ಲೇ ಕಳಿಸ್ಬಿಡ್ತೀನಿ, ಏನೂ ಪ್ರಾಬ್ಲಮ್ ಇಲ್ಲ ನೀಟಾಗಿ ಪ್ಯಾಕ್ ಮಾಡಿದ್ರೆ. ಸೊ ಇದು ಕೂಡ ಫೈನಲ್ ಆಲ್ರೆಡಿ ಫುಲ್ ಡ್ರೈ ಆಗೋ ಸ್ಟೇಜಲ್ಲಿತ್ತು. ಬಟ್ ಆದರೂ ಸಹ ನಮಗೆ ಟೈಮ್ ಆಯಿತು ಹೇಳಬೇಕು ಅಂತಂದರೆ. ಬಟ್ ಏನು ಮಾಡೋಕ್ಕಾಗಲ್ಲ, ಅವ್ರು ಹೇಳಿರೋ ಟೈಮ್ಗೆ ಕಳಿಸ್ಬೇಕು ಅಂತಂದರೆ ನಾವು ಒಂದಷ್ಟು ದೂರ ಹೋದ್ರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ನಾವು ಸ್ವಲ್ಪ ಮುಂದೆನೇ ಕೂಡ್ಲಿಗಿ ಗೇಟ್ವರೆಗೂ ಹೋಗಿನೂ ಸಹ ನಾವು ಕೊಟ್ಟು ಬಂದ್ವಿ. ಸೊ ಪ್ಯಾಕಿಂಗು ನಾನು ಈ ಥರನೇ ಮಾಡಿದೆ. ಸ್ವಲ್ಪ ಅದು ಸೈಜು ಚಿಕ್ಕದಾಯಿತು ಥ್ರೆಡ್ ಬಾಕ್ಸ್ ಆದರೂ ಸಹ ಅಲ್ಲಿಗೂ ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಆ ಥರ ನಾನು ಕಾರ್ಡ್ಗಳನ್ನ ಎಲ್ಲ ಕೊರಿಯರ್ಗೂ ಅಷ್ಟೇನೆ ಈ ಥರ ಕಾರ್ಡ್ಗಳನ್ನ ಇಟ್ಬಿಟ್ಟು ನಾನು ಪ್ಯಾಕಿಂಗ್ನ ಮಾಡ್ತೀನಿ. ಬಟ್ ಏನಂತಾರೆ, ಕೆಲವೊಂದು ಕೊರಿಯರ್ಗೆ ಅರ್ಜೆಂಟ್ ಇರೋದಕ್ಕೆ ನಾನು ಒಂದೊಂದ್ಸಲ ಮರ್ತೇ ಬಿಡ್ತೀನಿ. ಕಾರ್ಡ್ಗಳನ್ನ ಇಡೋದೇ ನನಗೆ ನೆನಪಿರಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ, ಒಬ್ಬಳೇ ಆದ್ರೂ ಸಹ ನವೀನ್ ಅವರು ತುಂಬ ಎಲ್ಪ್ ಮಾಡ್ತಾರೆ ಹೇಳಬೇಕು ಅಂತಂದರೆ. ಪ್ಯಾಕಿಂಗು ಸಹ ಅವರೇ ಎಲ್ಪ್ ಮಾಡ್ತಾಯಿದ್ರು. ಸೊ ಅವ್ರು ನಾನು ಪ್ಯಾಕ್ ಮಾಡ್ತೀನಿ, ಬೇಗ ರೆಡಿಯಾಗಿ ಬಂದುಬಿಡು, ಹೋಗು, ಆಗಲ್ಲ ಅಲ್ಲಿಗೆ ಹೋಗಿ ಕೊಟ್ಟು ಬರಬೇಕು, ಇಲ್ಲ ಆಗಲ್ಲ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಅವ್ರು ಪ್ಯಾಕಿಂಗ್ ಮಾಡ್ತಾಯಿದ್ರು. ಸೊ ನಾನು ಹೋಗ್ಬಿಟ್ಟು ಬೇಗ ಡ್ರೆಸ್ ಚೇಂಜ್ ಮಾಡಿ ರೆಡಿಯಾಗಿ ಬಂದೆ.
ಅದನ್ನು ಸಹ ಇವಾಗ ಹೇಳಬೇಕು ಅಂತಂದರೆ ಒಬ್ಬರೇ ಹೆಣ್ಮಗಳು ಒಬ್ಬಳೇ ಇದ್ದು ಇಷ್ಟೆಲ್ಲ ಮಾಡೋಕ್ಕಾಗಲ್ಲ. ಹೇಳಬೇಕು ಅಂತಂದರೆ ಒಂದು ಥ್ರೆಡ್ಡು, ಒಂದು ಸಿಂಗಲ್ ಥ್ರೆಡ್ ತರಬೇಕಂದ್ರೂ ಮಡಿವಾಳ ಹೋಗಬೇಕು, ಇಲ್ಲಾಂದರೆ ಬೊಮ್ಮನಹಳ್ಳಿ ಹೋಗಬೇಕು. ಇಲ್ಲಿ ಒಂದು ವರ್ಕ್ ನಡೀತಾ ಇದ್ದರೆ ಮಾತ್ರ ಅಷ್ಟು ದೂರ ಹೋಗಿ ಥ್ರೆಡ್ಗಳನ್ನ ತರೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಬರೀ ನನಗೆ ಥ್ರೆಡ್ ತರೋದೇ, ಬರೀ ಥ್ರೆಡ್ ತರೋದು ಹಾಕೋದು ಇದೇ ಥರ ಆಗಿಬಿಟ್ರೆ ವರ್ಕ್ ಕಂಪ್ಲೀಟ್ ಮಾಡೋದು ತುಂಬಾ ಕಷ್ಟ ಹೇಳಬೇಕು ಅಂತಂದರೆ. ಅವರು ಸಂಡೇ ಸಂಡೇ ಏನಿರುತ್ತೆ ಬರೀ ಅದೇ ಡ್ಯೂಟಿ ಅವ್ರದ್ದು. ಸಂಡೇ ಬಂತು ಅಂತಂದರೆ ಯಾವ ಥ್ರೆಡ್ ಇದೆ ಚೆಕ್ ಮಾಡ್ತಾರೆ, ಯಾವ ಥ್ರೆಡ್ ಇಲ್ಲ ಅಂತ ನೋಡ್ತಾರೆ, ಎಲ್ಲನೂ ಸಹ ಚೆಕ್ ಮಾಡಿಕೊಂಡು ಲೈನಿಂಗ್ ಕ್ಲಾತಿಂದ ಹಿಡಿದು ಎಲ್ಲನೂ ಚೆಕ್ ಮಾಡಿ ಅವರಿಗೆಲ್ಲ ಬರೆದು ಕೊಟ್ಟರೆ ತೊಗೊಂಬಂದ್ಬಿಡ್ತಾರೆ. ಕೆಲವೊಂದು ಸಲ ನಾನು ಹೋಗ್ತೀನಿ ಜೊತೇಲಿ, ಯಾಕಂದ್ರೆ ನಮಗೂ ಒಂದು ಚೇಂಜಸ್ ಅನ್ನೋದು ಬೇಕಲ್ವ, ಬರೀ ಇದೇ ಕೆಲಸನೇ ಮಾಡ್ತಾ ಇರ್ತೀವಿ. ನಾವು ಸ್ವಲ್ಪ ಮೈಂಡ್ ಫ್ರೆಶ್ ಆಗಬೇಕಂತ ಹೇಳ್ಬಿಟ್ಟು ಒಂದ್ಸರಿ ಜೊತೆಗೆ ಹೋಗ್ತಾ ಇರ್ತೀನಿ. ಇಲ್ಲ ಅಂತಂದರೆ ಚಿಕ್ಕಪೇಟೆ ಆ ಸೈಡ್ ಏನಾದರೂ ದೊಡ್ಡ ದೊಡ್ಡ ಮೆಟೀರಿಯಲ್ ತರಬೇಕು ಅಂತಂದರೆ ಇವರೇ ಹೋಗ್ಬಿಡ್ತಾರೆ. ನನಗೆ ಗಲಿಬಿಲಿಲಿ ಹೋಗುವಷ್ಟು ನನಗೆ ಇಷ್ಟ ಆಗೋದಿಲ್ಲ. ಸೊ ಈ ಥರ ಅಡ್ರೆಸ್ನ ಪ್ಲೇಸ್ಮೆಂಟ್ ಮಾಡಿಬಿಟ್ಟು ನಾನು ಕೊರಿಯರ್ನ ಕಳಿಸಿ ಕೊಡ್ತೀನಿ. ಸೊ ಇಷ್ಟೇ ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ವಿಡಿಯೋ ಹೊಸ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ. ಅಲ್ಲಿವರೆಗೂ tata, bye bye, take care. ಇದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಯಾರ್ಯಾರು ನನಗೆ ನನ್ನ ಸಬ್ಸ್ಕ್ರೈಬರ್ಗೆ ತುಂಬಾ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದಾರೆ, ಒಳ್ಳೆ ಒಳ್ಳೆ ಆರ್ಡರ್ ಕೂಡ ಬರ್ತಾಯಿದೆ, ವಿಡಿಯೋ ಎಲ್ಲರಿಗೂ ರೀಚ್ ಆಗ್ತಾಯಿದೆ. ತುಂಬಾ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬ ತುಂಬಾ thanks.